ನಮಸ್ಕಾರ ಸ್ನೇಹಿತರೆ, From Zero To Infinity ಗೆ ನಿಮಗೆಲ್ಲ ಸ್ವಾಗತ. ಆಲ್ಬರ್ಟ್ einstien ರವರ ಪ್ರಕಾರ ಕಾಲವೆಂಬುದು ನದಿಯಂತೆ ಹರಿಯುವ ವಸ್ತುವಲ್ಲ, ಅದು ಒಂದು ಸ್ಥಿರವಾದ ಬ್ಲಾಕ್ನಂತೆ ಹಾಗೂ ಭೂತ, ವರ್ತಮಾನ ಮತ್ತು ಭವಿಷ್ಯ ಎಲ್ಲವೂ ಒಂದೇ ಸಮಯದಲ್ಲಿ ಅಸ್ತಿತ್ವದಲ್ಲಿವೆ ಎಂಬ ಒಂದು ಆಶ್ಚರ್ಯಕರ ಸತ್ಯವನ್ನು ಕಳೆದ ವಿಡಿಯೋದಲ್ಲಿ ನಾವು ಅರ್ಥಮಾಡಿಕೊಂಡೆವು. ಆದರೆ ಈ ವಾಸ್ತವ ತಿಳಿದ ನಂತರವೂ ಒಂದು ಪ್ರಶ್ನೆ ನಿಮ್ಮನ್ನು ಕಾಡುತ್ತಿರಬಹುದು. ಒಂದು ವೇಳೆ ಸಮಯವೆಂಬುದು ನಮ್ಮ ಮೆದುಳು ಸೃಷ್ಟಿಸಿದ ಒಂದು ಜೈವಿಕ ಭ್ರಮೆಯಾಗಿದ್ದರೆ, ಮನುಷ್ಯ ಅದನ್ನು ಗಂಟೆ, ನಿಮಿಷ, ಸೆಕೆಂಡ್ ಎಂದು ಅಳೆಯಲು ಏಕೆ ಆರಂಭಿಸಿದ? ನಮ್ಮ ಪ್ರಜ್ಞೆಯು ನಿರ್ಮಿಸಿದ ಈ ಮಾಯಾಜಾಲಕ್ಕೆ ನಾವು ಗಡಿಯಾರವೆಂಬ ಬೇಲಿಯನ್ನು ಏಕೆ ಕಟ್ಟಿದೆವು? ಇಂದು ನಾವು ಗಡಿಯಾರದ ಒಂದು ಸೆಕೆಂಡಿಗೆ ಒಂದು ಸೆಕೆಂಡ್ ಓಡುತ್ತಿದ್ದೇವೆ, ಸಮಯವಿಲ್ಲ ಎಂದು ಸಂಕಟಪಡುತ್ತಿದ್ದೇವೆ. ಆದರೆ ಸಾವಿರಾರು ವರ್ಷಗಳ ಹಿಂದೆ ಮನುಷ್ಯನಿಗೆ ಗಡಿಯಾರವೇ ಇರಲಿಲ್ಲ. ಹಾಗಾದರೆ ಆತ ಹೇಗೆ ಬದುಕುತ್ತಿದ್ದ? ಆಕಾಶದ ನಕ್ಷತ್ರಗಳಿಂದ ಹಿಡಿದು ಇಂದಿನ ಅಟಾಮಿಕ್ ಗಡಿಯಾರಗಳವರೆಗೆ ಮನುಷ್ಯ ಕಾಲವನ್ನು ಅಳೆಯಲು ನಡೆಸಿದ ಈ ಅದ್ಭುತ ಪ್ರಯಾಣದ ಹಿಂದೆ ಅಡಗಿರುವ ರಹಸ್ಯವೇನು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಕಾಲದ ಅಳತೆಯ ಇತಿಹಾಸ ಮತ್ತು ಅದರ ಹಿಂದಿನ ಆಳವಾದ ತತ್ವಶಾಸ್ತ್ರವನ್ನು ಅನ್ವೇಷಿಸೋಣ. ಅಧ್ಯಾಯ ಒಂದು: ಆಕಾಶವೇ ಗಡಿಯಾರ. ನಾಗರಿಕತೆ ಆರಂಭವಾಗುವ ಮುನ್ನ ಮನುಷ್ಯನಿಗೆ ಗಂಟೆಗಳ ಲೆಕ್ಕಾಚಾರ ಬೇಕಿರಲಿಲ್ಲ. ಆತನ ಬದುಕು ಬೆಳಕು ಮತ್ತು ಕತ್ತಲೆ ಎಂಬ ಎರಡೇ ಸಮಯಗಳಲ್ಲಿ ಸುತ್ತುತ್ತಿತ್ತು. ಸೂರ್ಯ ಉದಯಿಸಿದರೆ ಕೆಲಸ, ಸೂರ್ಯ ಮುಳುಗಿದರೆ ವಿಶ್ರಾಂತಿ. ಪ್ರಕೃತಿಯ ಚಕ್ರವೇ ಆತನ ಗಡಿಯಾರವಾಗಿತ್ತು. ಆದರೆ ಮನುಷ್ಯ ಸಂಘಟಿತನಾಗಿ ಕೃಷಿ ಮಾಡಲು, ವ್ಯಾಪಾರ ನಡೆಸಲು, ಸಮುದಾಯವಾಗಿ ಬದುಕಲು ಶುರು ಮಾಡಿದಾಗ ಆತನಿಗೆ ಸಮಯದ ನಿಖರವಾದ ಅಳತೆ ಅಗತ್ಯವಾಗತೊಡಗಿತು. ಈ ಅಗತ್ಯಕ್ಕಾಗಿ ಮನುಷ್ಯ ಮೊದಲು ತಿರುಗಿದ್ದು ಆಕಾಶದ ಕಡೆಗೆ. ಪ್ರಾಚೀನ ಈಜಿಪ್ಟಿನವರು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಸೂರ್ಯನ ನೆರಳನ್ನು ಬಳಸಿ ಸಮಯವನ್ನು ಅಳೆಯುವ ಸನ್ ಡಯಲ್ ಅನ್ನು ಕಂಡುಹಿಡಿದರು. ನೆಲದ ಮೇಲೆ ನೆಟ್ಟಕೋಲಿನ ನೆರಳು ಸೂರ್ಯನ ಚಲನೆಯೊಂದಿಗೆ ಬದಲಾಗುತ್ತಿತ್ತು. ಈ ನೆರಳಿನ ಚಲನೆಯನ್ನು ಗಮನಿಸಿ ಅವರು ಹಗಲನ್ನು ಹನ್ನೆರಡು ಸಮಾನ ಭಾಗಗಳಾಗಿ ವಿಂಗಡಿಸಿದರು. ಬ್ಯಾಬಿಲೋನಿಯನ್ನರು ಮತ್ತು ಸುಮೇರಿಯನ್ನರು ಚಂದಿರನ ಕಲೆಗಳನ್ನು ಗಮನಿಸಿ ತಿಂಗಳುಗಳನ್ನು ಗುರುತಿಸಿದರು. ನಕ್ಷತ್ರಗಳ ಸ್ಥಾನ ಬದಲಾವಣೆಯಿಂದ ಋತುಗಳನ್ನು ಊಹಿಸಿದರು. ಅಂದಿನ ಮನುಷ್ಯನಿಗೆ ಸಮಯವೆಂಬುದು ಪ್ರಕೃತಿಯ ಭಾಷೆಯಾಗಿತ್ತು, ಗಡಿಯಾರದ ಸಂಖ್ಯೆಗಳಲ್ಲ. ಅಧ್ಯಾಯ ಎರಡು: ಬದುಕುಳಿಯುವಿಕೆಯಿಂದ ದುಡಿಮೆಯವರೆಗೆ. ಸಮಯದ ಅಳತೆಯು ಆರಂಭವಾಗಿದ್ದು ಕೇವಲ ಗಣಿತದ ಕುತೂಹಲಕ್ಕಾಗಿ ಅಲ್ಲ, ಬದುಕುಳಿಯುವಿಕೆಯ ಅಗತ್ಯಕ್ಕಾಗಿ. ಪ್ರಾಚೀನ ಈಜಿಪ್ಟಿನವರಿಗೆ ನೈಲ್ ನದಿಯ ಪ್ರವಾಹವು ವರ್ಷದ ಅತ್ಯಂತ ಮಹತ್ವದ ಘಟನೆ ಆಗಿತ್ತು. ಈ ಪ್ರವಾಹವು ಅವರ ಕೃಷಿಗೆ, ಆಹಾರಕ್ಕೆ, ಅಸ್ತಿತ್ವಕ್ಕೆ ಆಧಾರವಾಗಿತ್ತು. ಸಿರಿಯಸ್ ನಕ್ಷತ್ರವು ಆಕಾಶದಲ್ಲಿ ಸೂರ್ಯೋದಯದ ಸಮಯಕ್ಕೆ ಕಾಣಿಸಿಕೊಂಡಾಗಲೆಲ್ಲ ನೈಲ್ ನದಿ ಉಕ್ಕಿ ಹರಿಯುತ್ತಿತ್ತು ಎಂದು ಅವರು ಗಮನಿಸಿದರು. ಈ ಖಗೋಳ ಘಟನೆಯೇ ಅವರಿಗೆ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತಿತ್ತು. ಸಮಯವೆಂಬುದು ಅವರಿಗೆ ಕೇವಲ ಸಂಖ್ಯೆಗಳಲ್ಲ, ಪ್ರಕೃತಿಯೊಂದಿಗಿನ ಸಂವಾದವಾಗಿತ್ತು. ಆದರೆ ಕ್ರಿಸ್ತ ಪೂರ್ವ ಎರಡು ಸಾವಿರದ ಐದುನೂರರ ನಂತರ ಸಮಯದ ಅಳತೆಗೆ ದುಡಿಮೆಯ ಲೆಕ್ಕಾಚಾರ ಎಂಬ ಹೊಸ ಆಯಾಮ ಸೇರಿತು. ಈಜಿಪ್ಟಿನ ರಾಜರು ಪಿರಮಿಡ್ಗಳನ್ನು ನಿರ್ಮಿಸಲು ಸಾವಿರಾರು ಕಾರ್ಮಿಕರನ್ನು ನೇಮಿಸಿಕೊಂಡಿದ್ದರು. ಈ ಕಾರ್ಮಿಕರಿಗೆ ಸಂಬಳ ಕೊಡಲು ಯಾರು ಎಷ್ಟು ಗಂಟೆ ದುಡಿದರು ಎಂಬ ಲೆಕ್ಕಾಚಾರ ಅಗತ್ಯವಾಯಿತು. ಈ ರೀತಿಯ ಅನೇಕ ಬೇರೆ ಬೇರೆ ಸಂದರ್ಭಗಳಿಂದ ಸಮಯವು ಮನುಷ್ಯನ ಶ್ರಮವನ್ನು ಅಳೆಯುವ ಸಾಧನವಾಗತೊಡಗಿತು.
ಸೂರ್ಯನ ಸ್ಥಾನವನ್ನು ನೋಡಿ ಕಾರ್ಮಿಕರ ಕೆಲಸದ ಸಮಯವನ್ನು ನಿಗದಿಪಡಿಸಲಾಗತೊಡಗಿತು. ಮಾನವ ಇತಿಹಾಸದ ಈ ಹಂತದಲ್ಲಿ ಸಮಯವು ಕೇವಲ ಪ್ರಕೃತಿಯ ಚಕ್ರವಷ್ಟೇ ಅಲ್ಲ, ಮಾನವ ಸಮಾಜದ ಆರ್ಥಿಕ ವ್ಯವಸ್ಥೆಯ ಒಂದು ಭಾಗವಾಯಿತು. ಅಧ್ಯಾಯ ಮೂರು: ನೀರು, ಮರಳು ಮತ್ತು ಸಮಯದ ಹರಿವು. ಸೂರ್ಯನ ಗಡಿಯಾರಗಳಿಗೊಂದು ದೊಡ್ಡ ಮಿತಿ ಇತ್ತು. ಮೋಡ ಕವಿದಾಗ ಅಥವಾ ರಾತ್ರಿಯಾದಾಗ ಅವು ನಿಷ್ಪ್ರಯೋಜಕವಾಗುತ್ತಿದ್ದವು. ಈ ಸಮಸ್ಯೆಯನ್ನು ಪರಿಹರಿಸಲು ಪ್ರಾಚೀನರು ನೀರಿನ ಗಡಿಯಾರವನ್ನು ಅಥವಾ ಕ್ಲೆಪ್ಸೈಡ್ರಾವನ್ನು ಕಂಡುಹಿಡಿದರು. ಇದರಲ್ಲಿ ಒಂದು ಪಾತ್ರೆಯ ತಳದಲ್ಲಿ ಸಣ್ಣ ರಂಧ್ರವಿದ್ದು, ಅದರಿಂದ ನೀರು ನಿಧಾನವಾಗಿ ತೊಟ್ಟಿಕ್ಕುತ್ತಿತ್ತು. ನೀರಿನ ಮಟ್ಟ ಇಳಿಯುವ ವೇಗದಿಂದ ಸಮಯವನ್ನು ಅಳೆಯಲಾಗುತ್ತಿತ್ತು. ಇನ್ನು ಕೆಲವರು ಮರಳಿನ ಗಡಿಯಾರಗಳನ್ನು ಬಳಸುತ್ತಿದ್ದರು. ಈ ಹಂತದಲ್ಲಿ ಸಮಯವೆಂಬುದು ಒಂದು ಹರಿವಿನ ರೂಪಕವಾಗಿ ಪ್ರಕಟವಾಯಿತು. ನೀರು ಹರಿದಂತೆ, ಮರಳು ಜಾರಿದಂತೆ ಸಮಯವು ಸರಿಯುತ್ತದೆ ಎಂಬ ತಿಳುವಳಿಕೆ ಮೂಡಿತು. ಆದರೆ ಈ ವ್ಯವಸ್ಥೆಗಳಲ್ಲಿಯೂ ನಿಖರತೆ ಕಡಿಮೆಯಿತ್ತು. ನೀರಿನ ತಾಪಮಾನ ಬದಲಾದರೆ ಅದರ ಹರಿವಿನ ವೇಗವು ಬದಲಾಗುತ್ತಿತ್ತು. ಮರಳಿನ ಗುಣಮಟ್ಟದಿಂದ ಜಾರುವ ವೇಗ ಬದಲಾಗುತ್ತಿತ್ತು. ಇದರಿಂದಾಗಿ ಪ್ರತಿಯೊಂದು ಗಡಿಯಾರವು ಸ್ವಲ್ಪ ವಿಭಿನ್ನ ಸಮಯವನ್ನು ತೋರಿಸುತ್ತಿತ್ತು. ಈ ಕಾರಣಗಳಿಂದ ಮನುಷ್ಯ ಸಮಯವನ್ನು ಇನ್ನೂ ಸಂಪೂರ್ಣವಾಗಿ ನಿಯಂತ್ರಿಸಲು ಸಾಧ್ಯವಾಗಿರಲಿಲ್ಲ. ಸಮಯವು ಇನ್ನೂ ಪ್ರಕೃತಿಯ ಹಿಡಿತದಲ್ಲಿಯೇ ಇತ್ತು. ಅಧ್ಯಾಯ ನಾಲ್ಕು: ಭಾರತೀಯ ವಿಜ್ಞಾನದ ಅದ್ಭುತ. ಸ್ನೇಹಿತರೆ, ಸಮಯವನ್ನು ಅಳೆಯುವಲ್ಲಿ ನಮ್ಮ ಪ್ರಾಚೀನ ಭಾರತೀಯ ವಿಜ್ಞಾನಿಗಳು, ಖಗೋಳಶಾಸ್ತ್ರಜ್ಞರು ಸಹ ಅಸಾಧಾರಣ ಕೊಡುಗೆಯನ್ನು ನೀಡಿದರು. ಪಾಶ್ಚಾತ್ಯರು ಯಾಂತ್ರಿಕ ಗಡಿಯಾರಗಳನ್ನು ಕಂಡುಹಿಡಿಯುವ ಶತಮಾನಗಳ ಮುನ್ನವೇ ಭಾರತೀಯ ಗಣಿತಜ್ಞರು ಮತ್ತು ಖಗೋಳಶಾಸ್ತ್ರಜ್ಞರು ಸಮಯದ ಅತ್ಯಂತ ಸೂಕ್ಷ್ಮ ವಿಭಜನೆಗಳನ್ನು ಕಂಡುಹಿಡಿದಿದ್ದರು. ಘಟಿಕಾ ಎಂಬ ಯಂತ್ರವು ಅದ್ಭುತವಾದ ನೀರಿನ ಗಡಿಯಾರವಾಗಿತ್ತು. ಒಂದು ತಾಮ್ರದ ಪಾತ್ರೆಯ ತಳದಲ್ಲಿ ನಿಖರವಾದ ರಂಧ್ರ ಮಾಡಲಾಗಿತ್ತು. ಈ ಪಾತ್ರೆಯನ್ನು ನೀರಿನಲ್ಲಿ ಬಿಟ್ಟಾಗ ಅದು ಮುಳುಗಲು ತೆಗೆದುಕೊಳ್ಳುವ ನಿಖರ ಸಮಯವೇ ಒಂದು ಘಟಿಕಾ ಆಗಿತ್ತು. ಆ ಪಾತ್ರೆಯು ನೀರಿನಲ್ಲಿ ಮುಳುಗಿ ಒಂದು ಘಟಿಕಾ ಆದಾಗ ಕೆಲಸಕ್ಕೆ ನಿಗದಿಯಾಗಿರುವ ಮನುಷ್ಯನು ಎಲ್ಲರಿಗೂ ಕೇಳುವಂತೆ ಗಂಟೆಯನ್ನು ಬಾರಿಸುತ್ತಿದ್ದ. ಮಹಾನ್ ಗಣಿತಜ್ಞ aryabhata ರು ಸಮಯದ ವಿಭಜನೆಯಲ್ಲಿ ಕ್ರಾಂತಿಯನ್ನು ತಂದರು. ಅವರು ಇಡೀ ದಿನವನ್ನು ಅರವತ್ತು ಸಮಾನ ಭಾಗಗಳಾಗಿ ವಿಂಗಡಿಸಿದರು. ಇಂದು ನಾವು ಬಳಸುವ ದೋಪಹರ ಅಥವಾ ಮಧ್ಯಾಹ್ನ ಎಂಬ ಪದವು ಈ ಪ್ರಾಚೀನ ಸಮಯ ವಿಭಜನೆಯಿಂದ ಬಂದಿದೆ. ಪಹರ ಎಂದರೆ ದಿನದ ಎಂಟನೇ ಒಂದು ಭಾಗ. ಸೂರ್ಯೋದಯದಿಂದ ಎರಡು ಪಹರ ಕಳೆದಾಗ ಮಧ್ಯಾಹ್ನವಾಗುತ್ತಿತ್ತು. ಅದರ ಹೊರತಾಗಿ ನಮ್ಮ ಪೂರ್ವಜರು ಸಮಯವನ್ನು ಕೇವಲ ಖಗೋಳ ಚಲನೆಗಳಿಂದ ಮಾತ್ರವಲ್ಲ, ಮಾನವ ದೇಹದ ಜೈವಿಕ ಲಯದಿಂದಲೂ ಅಳೆಯುತ್ತಿದ್ದರು. ಸೂರ್ಯ ಸಿದ್ಧಾಂತ ಮತ್ತು ಇತರ ಪ್ರಾಚೀನ ಗ್ರಂಥಗಳಲ್ಲಿ ಪ್ರಾಣ ಎಂಬ ಸಮಯದ ಘಟಕವನ್ನು ಬಳಸಲಾಗಿದೆ. ಒಬ್ಬ ಆರೋಗ್ಯವಂತ ವ್ಯಕ್ತಿಯು ಒಮ್ಮೆ ಉಸಿರಾಡಲು ತೆಗೆದುಕೊಳ್ಳುವ ಸಮಯವೇ ಒಂದು ಪ್ರಾಣ. ಆರು ಪ್ರಾಣಗಳು ಒಂದು ವಿನಾಡಿ ಅಥವಾ ವಿಘಟಿ ಎಂದು ಭಾಗಿಸಿಕೊಂಡಿದ್ದರು. ನಿಮೇಷ ಮತ್ತು ತತ್ಪರ ಎಂಬ ಪದಗಳು ಸೆಕೆಂಡಿನ ಅತ್ಯಂತ ಸೂಕ್ಷ್ಮ ಭಾಗಗಳನ್ನು ಸೂಚಿಸುತ್ತಿತ್ತು. ಇಂದಿಗೂ ನಾವು ಕಣ್ಣು ಮಿಟುಕಿಸುವಷ್ಟು ಸಮಯದಲ್ಲಿ ಎಂದು ಹೇಳುತ್ತೇವಲ್ಲವೇ, ಅದು ನಿಮೇಷದಿಂದಲೇ ಬಂದಿದೆ. ಇದರರ್ಥ ಸಮಯವು ನಮ್ಮ ಪ್ರಾಣಶಕ್ತಿಯೊಂದಿಗೆ, ನಮ್ಮ ಜೀವನದ ಬಡಿತದೊಂದಿಗೆ ಅಂತರ್ಗತವಾಗಿ ಸಂಬಂಧಿಸಿದೆ ಎಂದು ಅವರು ಅರ್ಥಮಾಡಿಕೊಂಡಿದ್ದರು.
ಅಧ್ಯಾಯ ಐದು: ಯಾಂತ್ರಿಕ ಯುಗದ ಆಗಮನ ಮತ್ತು ಕೈಗಡಿಯಾರ. ಹದಿಮೂರನೇ ಶತಮಾನದಲ್ಲಿ ಯುರೋಪಿನ ಮಠಗಳಲ್ಲಿ ಯಾಂತ್ರಿಕ ಗಡಿಯಾರಗಳು ಹುಟ್ಟಿಕೊಂಡವು. ಮಠಗಳ ಸನ್ಯಾಸಿಗಳು ನಿಖರವಾದ ಸಮಯಕ್ಕೆ ಪ್ರಾರ್ಥನೆಗಾಗಿ ಒಟ್ಟುಗೂಡಬೇಕಾಗಿತ್ತು. ಈ ಅಗತ್ಯತೆ ಗೇರ್ಗಳು ಮತ್ತು ತೂಕದ ವ್ಯವಸ್ಥೆಯನ್ನು ಬಳಸುವ ಗಡಿಯಾರಗಳ ಅಭಿವೃದ್ಧಿಗೆ ಕಾರಣವಾಯಿತು. ನಂತರ ಹದಿನೇಳನೇ ಶತಮಾನದಲ್ಲಿ ಕ್ರಿಶ್ಚಿಯನ್ ಹ್ಯೂಜೆನ್ಸ್ ರವರು ಪೆಂಡ್ಯುಲಮ್ ಗಡಿಯಾರವನ್ನು ಕಂಡುಹಿಡಿದರು. ಪೆಂಡ್ಯುಲಮ್ನ ನಿಯಮಿತ ಆಂದೋಲನವು ಅಷ್ಟೇ ನಿಯಮಿತವಾದ ಸಮಯ ಅಳತೆಯನ್ನು ಸಾಧ್ಯವಾಗಿಸಿತು. ಇಲ್ಲಿಂದ ಸಮಯವು ಗೇರ್ಗಳು, ಸ್ಪ್ರಿಂಗ್ಗಳು ಮತ್ತು ಲೋಲಕಗಳ ನಡುವೆ ಸಿಕ್ಕಿ ನಿಜವಾಗಿಯೂ ಯಾಂತ್ರಿಕವಾಯಿತು. ಇನ್ನು ಮುಂದಿನ ಹಂತವಾಗಿ ಪೀಟರ್ ಹೆನ್ಲಿನ್ ಅದನ್ನು ಜೇಬಿನಲ್ಲಿ ಇಟ್ಟುಕೊಳ್ಳುವ ಪಾಕೆಟ್ ವಾಚ್ ಆಗಿ ಪರಿವರ್ತಿಸಿದರು. ಆದರೆ ಅಂದು ಆ ಪಾಕೆಟ್ ವಾಚ್ಗಳು ಮತ್ತು ಗಡಿಯಾರಗಳು ಅತ್ಯಂತ ದುಬಾರಿಯಾಗಿದ್ದವು. ಅವು ಕೇವಲ ರಾಜಮನೆತನದವರಿಗೆ ಅಥವಾ ಶ್ರೀಮಂತ ವರ್ಗದವರಿಗೆ ಮಾತ್ರ ಸೀಮಿತವಾಗಿದ್ದವು. ಸಾಮಾನ್ಯ ಜನರಿಗೆ ಸಮಯ ಎನ್ನುವುದು ಈ ಹಂತದಲ್ಲೂ ಸೂರ್ಯನ ಚಲನೆಯ ಮೇಲೆ ಆಧಾರಿತವಾದ ಒಂದು ಅಸ್ಪಷ್ಟ ಕಲ್ಪನೆಯಾಗಿತ್ತು. ಆದರೆ ಮೊದಲ ಮಹಾಯುದ್ಧವು ಈ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಿಸಿತು. ಯುದ್ಧಭೂಮಿಯಲ್ಲಿ ಸೈನಿಕರು ಗುಹೆಗಳು ಮತ್ತು ಬಂಕರ್ಗಳಲ್ಲಿ ಅಡಗಿರಬೇಕಾದಾಗ ಅವರಿಗೆ ಹಗಲು ಮತ್ತು ರಾತ್ರಿಯ ನಡುವಿನ ವ್ಯತ್ಯಾಸವೇ ತಿಳಿಯುತ್ತಿರಲಿಲ್ಲ. ದಾಳಿ ನಡೆಸಲು ಅಥವಾ ಹಿಮ್ಮೆಟ್ಟಲು ಎಲ್ಲರೂ ಒಂದೇ ನಿಖರ ಸಮಯವನ್ನು ಪಾಲಿಸುವುದು ಅನಿವಾರ್ಯವಾಗಿತ್ತು. ಯುದ್ಧದ ಒತ್ತಡದಲ್ಲಿ ಜೇಬಿನಿಂದ ಗಡಿಯಾರ ತೆಗೆದು ನೋಡುವುದು ಅಸಾಧ್ಯವಾಗಿದ್ದರಿಂದ ಸೈನಿಕರಿಗೆ ಅನುಕೂಲವಾಗುವಂತೆ ಮಣಿಕಟ್ಟಿಗೆ ಕಟ್ಟುವ ಅಗ್ಗದ ಮತ್ತು ಗಟ್ಟಿಮುಟ್ಟಾದ ಕೈಗಡಿಯಾರಗಳನ್ನು ಬೃಹತ್ ಪ್ರಮಾಣದಲ್ಲಿ ತಯಾರಿಸಿ ನೀಡಲಾಯಿತು. ಯುದ್ಧ ಮುಗಿದ ನಂತರ ಸೈನಿಕರು ತಮ್ಮ ಮನೆಗಳಿಗೆ ಮರಳಿದಾಗ ಈ ಕೈಗಡಿಯಾರಗಳು ಕೇವಲ ಒಂದು ಉಪಕರಣವಾಗಿ ಉಳಿಯದೆ ಶಿಸ್ತು ಮತ್ತು ಶೌರ್ಯದ ಸಂಕೇತವಾಗಿ ಹೊರಹೊಮ್ಮಿದವು. ಸೈನಿಕರು ಇದನ್ನು ಧರಿಸಿ ಓಡಾಡುವುದನ್ನು ಕಂಡಾಗ ಸಾಮಾನ್ಯ ಜನರಲ್ಲಿ ಇದರ ಬಗ್ಗೆ ತೀವ್ರ ಆಕರ್ಷಣೆ ಉಂಟಾಯಿತು. ಹೀಗೆ ಯುದ್ಧಭೂಮಿಯ ಅಗತ್ಯಕ್ಕಾಗಿ ಹುಟ್ಟಿದ ರಿಸ್ಟ್ ವಾಚ್ಗಳು ಅತಿ ವೇಗವಾಗಿ ಫ್ಯಾಷನ್ ಮತ್ತು ಸಾಮಾಜಿಕ ಪ್ರತಿಷ್ಠೆಯ ಭಾಗವಾದವು. ಇದರ ಪರಿಣಾಮವಾಗಿ ಜಗತ್ತಿನಾದ್ಯಂತ ಜನರು ತಮ್ಮ ವೈಯಕ್ತಿಕ ಸಮಯದ ಲಯವನ್ನು ಮರೆತು ಕೈಗಡಿಯಾರಗಳು ತೋರಿಸುವ ಏಕರೂಪದ ಸಮಯಕ್ಕೆ ಒಗ್ಗಿಕೊಳ್ಳತೊಡಗಿದರು. ಇದು ಮಾನವ ಸಮಾಜವನ್ನು ಒಂದು Temporal Community ಆಗಿ, ಅಂದರೆ ಸಮಯದ ಸೂತ್ರಕ್ಕೆ ಬಂಧಿತರಾದ ಸಮುದಾಯವಾಗಿ ಪರಿವರ್ತಿಸಿತು. ಆದರೆ ಇತಿಹಾಸದಲ್ಲಿ ನಿಜವಾದ ಬದಲಾವಣೆ ಬಂದದ್ದು ಹತ್ತೊಂಬತ್ತನೇ ಶತಮಾನದಲ್ಲಿ ರೈಲುಗಳ ಆವಿಷ್ಕಾರದೊಂದಿಗೆ. ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ರೈಲುಗಳು ಸಂಚರಿಸಲು ಪ್ರಾರಂಭಿಸಿದಾಗ ಹೊಸ ಸಮಸ್ಯೆ ಎದುರಾಯಿತು. ಪ್ರತಿ ಊರು ಸೂರ್ಯನ ಸ್ಥಾನದ ಆಧಾರದ ಮೇಲೆ ತನ್ನದೇ ಆದ ಸ್ಥಳೀಯ ಸಮಯವನ್ನು ಅನುಸರಿಸುತ್ತಿತ್ತು. ಇದರಿಂದ ರೈಲುಗಳ ಸಮಯಪಟ್ಟಿ ತಯಾರಿಸುವುದು ಕಷ್ಟಕರವಾಗುತ್ತಿತ್ತು. ರೈಲು ಅಪಘಾತಗಳು ಸಂಭವಿಸತೊಡಗಿದವು. ಈ ಸಮಸ್ಯೆಯನ್ನು ಪರಿಹರಿಸಲು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಗ್ರೀನ್ವಿಚ್ ಮೀನ್ ಟೈಮ್ ಅನ್ನು ಜಾಗತಿಕ ಮಾನಕವಾಗಿ ಸ್ಥಾಪಿಸಲಾಯಿತು.
ಇಲ್ಲಿ ಇಡೀ ಜಗತ್ತನ್ನು ಸಮಯ ವಲಯಗಳಾಗಿ ವಿಂಗಡಿಸಲಾಯಿತು. ಇದು ಮಾನವ ಇತಿಹಾಸದಲ್ಲಿ ನಿರ್ಣಾಯಕ ತಿರುವಾಗಿತ್ತು. ಈ ಕ್ಷಣದವರೆಗೆ ಮನುಷ್ಯ ಪ್ರಕೃತಿಯ ಲಯಕ್ಕೆ ತಕ್ಕಂತೆ ಬದುಕುತ್ತಿದ್ದ. ಆದರೆ ಈ ಹಂತದಿಂದ ಅವನು ಗಡಿಯಾರದ ಮುಳ್ಳಿಗೆ ತಕ್ಕಂತೆ ಬದುಕಲು ಶುರುಮಾಡಿದ. ಸಮಯವು ಗೋಡೆಯ ಮೇಲಿನ ಯಂತ್ರಕ್ಕೆ ಸೆರೆಯಾಯಿತು. ಮನುಷ್ಯನು ತನ್ನ ಸ್ವಾಭಾವಿಕ ಜೈವಿಕ ಲಯದಿಂದ ಬೇರ್ಪಟ್ಟು ಕೃತಕ ಯಾಂತ್ರಿಕ ಸಮಯಕ್ಕೆ ಗುಲಾಮನಾದನು. ಇಂದು ನಾವು ಬಸ್ ಹಿಡಿಯುವುದರಿಂದ ಹಿಡಿದು ಆಫೀಸ್ಗೆ ಹೋಗುವವರೆಗೆ ಪ್ರತಿಯೊಂದಕ್ಕೂ ಸೆಕೆಂಡುಗಳ ಲೆಕ್ಕಾಚಾರದಲ್ಲಿ ಬದುಕುತ್ತಿರುವುದಕ್ಕೆ ಅಂದು ನಡೆದ ಈ ಕೈಗಡಿಯಾರಗಳ ಕ್ರಾಂತಿಯೇ ಮುಖ್ಯ ಕಾರಣವೆಂದು ಹೇಳಬಹುದೇನೋ. ಹಾಗೆಯೇ ಇಪ್ಪತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಮನುಷ್ಯ ಅಟಾಮಿಕ್ ಗಡಿಯಾರಗಳನ್ನು ಕಂಡುಹಿಡಿದ. ಇವು ಪರಮಾಣುಗಳ ಸೂಕ್ಷ್ಮ ಕಂಪನವನ್ನು ಅಳೆಯುತ್ತಿತ್ತು. ಈ ಗಡಿಯಾರಗಳು ಎಷ್ಟು ನಿಖರವಾಗಿತ್ತು ಎಂದರೆ ಅವು ಮೂರು ಕೋಟಿ ವರ್ಷಗಳ ಕಾಲ ನಡೆದರೂ ಕೇವಲ ಒಂದು ಸೆಕೆಂಡ್ ತಪ್ಪಾಗುವುದಿಲ್ಲವಾಗಿತ್ತು. ಇಂದು ನಾವು ಸೆಕೆಂಡಿನ ಶತಕೋಟಿಯ ಒಂದು ಭಾಗವನ್ನು ಕೂಡ ಅಳೆಯಬಲ್ಲೆವು. ಈ ಅಸಾಧಾರಣ ನಿಖರತೆಯಿಂದ ಕೇವಲ ಒಂದು ಅತ್ಯಂತ ಸೂಕ್ಷ್ಮವಾದ ಕೃತಕ ವ್ಯವಸ್ಥೆಯನ್ನು ನಾವು ಸೃಷ್ಟಿಸಿದ್ದೇವೆ. ಆದರೆ ಸಮಯದ ನಿಜವಾದ ಸ್ವರೂಪವನ್ನು ಇಂದಿಗೂ ಅರ್ಥಮಾಡಿಕೊಂಡಿದ್ದೇವೆಯೇ? ಈ ಪ್ರಶ್ನೆಯನ್ನು ಕೇಳಿಕೊಂಡಾಗ ಐನ್ಸ್ಟೀನ್ ರವರು ನಮಗೆ ಮತ್ತೊಂದು ಆಘಾತ ನೀಡುತ್ತಾರೆ. ಅವರ ಸಾಪೇಕ್ಷತಾ ಸಿದ್ಧಾಂತದ ಪ್ರಕಾರ ಸಮಯವು ಸ್ಥಿರವಲ್ಲ, ಅದು ಸಾಪೇಕ್ಷ. ಒಬ್ಬ ವ್ಯಕ್ತಿಗೆ ಒಂದು ಗಂಟೆಯಾಗಿರುವುದು ಇನ್ನೊಬ್ಬರಿಗೆ ವಿಭಿನ್ನವಾಗಿರಬಹುದು. ಆ ಮನುಷ್ಯ ಎಷ್ಟು ವೇಗದಲ್ಲಿ ಚಲಿಸುತ್ತಿದ್ದಾನೆ ಅಥವಾ ಎಷ್ಟು ಬಲವಾದ ಗುರುತ್ವಾಕರ್ಷಣೆಯಲ್ಲಿದ್ದಾನೆ ಎಂಬುದರ ಮೇಲೆ ಅವನ ಸಮಯದ ವೇಗ ಬದಲಾಗುತ್ತದೆ. ಇದು ಕೇವಲ ಸೈದ್ಧಾಂತಿಕವಲ್ಲ. ಆಕಾಶದಲ್ಲಿರುವ ಜಿಪಿಎಸ್ ಉಪಗ್ರಹಗಳು ಈ ಸಮಯ ವಿಸ್ತರಣೆಯನ್ನು ಪರಿಗಣಿಸದೆ ನಮಗೆ ನಿಖರ ಸ್ಥಳವನ್ನು ನೀಡಲು ಸಾಧ್ಯವಿಲ್ಲ. ಆದರೆ ನಮ್ಮ ಮೆದುಳು ಸಮಯವನ್ನು ಅನುಭವಿಸುವ ರೀತಿ ಇನ್ನೂ ಹೆಚ್ಚು ಆಶ್ಚರ್ಯಕರವಾದದ್ದು. ನಾವು ಪ್ರವಾಸಕ್ಕೆ ಹೋಗುವ ಹಿಂದಿನ ದಿನ ಸಮಯವು ತುಂಬಾ ನಿಧಾನವಾಗಿ ಸಾಗುತ್ತದೆ. ಆದರೆ ಪ್ರವಾಸದ ಸಮಯದಲ್ಲಿ ದಿನಗಳು ಮಿಂಚಿನಂತೆ ಕಳೆದುಹೋಗುತ್ತವೆ. ತಿಂಗಳುಗಳ ನಂತರ ಆ ಪ್ರವಾಸವನ್ನು ನೆನೆದಾಗ ಅದು ಬಹಳ ದೀರ್ಘವಾಗಿದ್ದಂತೆ ಅನ್ನಿಸುತ್ತದೆ. ಇದನ್ನೇ ಹಾಲಿಡೇ ಪ್ಯಾರಡಾಕ್ಸ್ ಎನ್ನುತ್ತಾರೆ. ನಾವು ಎಷ್ಟು ಹೊಸ ಮಾಹಿತಿ ಮತ್ತು ಅನುಭವಗಳನ್ನು ಸಂಗ್ರಹಿಸುತ್ತೇವೆ ಎಂಬುದರ ಮೇಲೆ ನಮ್ಮ ಸಮಯದ ವೇಗ ಅವಲಂಬಿಸಿರುತ್ತದೆ. ಹೀಗಾಗಿ ಸಮಯವೆಂಬುದು ಗಡಿಯಾರದಲ್ಲಿಲ್ಲ, ಅದು ನಮ್ಮ ಪ್ರಜ್ಞೆಯಲ್ಲಿದೆ. ಪ್ರತಿಕ್ಷಣ ಅನುಭವಿಸಿದರೆ ನಮಗೆ ನಮ್ಮ ಸಮಯದ ವೇಗ ಕಡಿಮೆ ಆಗಬಹುದೇನೋ. ಸ್ನೇಹಿತರೆ, ಅಂತಿಮವಾಗಿ ಹೇಳುವುದಾದರೆ, ಮನುಷ್ಯ ಅಂದು ಸೂರ್ಯನನ್ನು ನೋಡಿ ಸಮಯವನ್ನು ಅಳೆಯುತ್ತಿದ್ದಾಗ ಆತನಲ್ಲಿ ನೆಮ್ಮದಿ ಮತ್ತು ತಾಳ್ಮೆಯಿತ್ತು. ಆತನು ಪ್ರಕೃತಿಯ ಲಯದೊಂದಿಗೆ ಬದುಕುತ್ತಿದ್ದ. ಇಂದು ನಾವು ಸೆಕೆಂಡಿನ ಕೋಟಿ ಭಾಗವನ್ನು ಅಳೆಯಬಲ್ಲೆವು, ಆದರೆ ಅದೇ ಸೆಕೆಂಡನ್ನು ಪ್ರೀತಿಯಿಂದ ಅನುಭವಿಸುವ ಸಾಮರ್ಥ್ಯ ಕಳೆದುಕೊಂಡಿದ್ದೇವೆ. ನಾವು ಸಮಯವನ್ನು ಅಳೆಯಲು ಹೋದಂತೆಲ್ಲ ಅದರ ಕೈದಿಗಳಾಗುತ್ತಾ ಬಂದಿದ್ದೇವೆ. ನಾವು ಗಡಿಯಾರಗಳನ್ನು ತಯಾರಿಸಿದೆವು, ಆದರೆ ಆ ಗಡಿಯಾರಗಳೇ ನಮ್ಮನ್ನು ನಿಯಂತ್ರಿಸತೊಡಗಿವೆ. ಹೀಗಾಗಿ ಕಾಲವೆಂಬುದು ಅಳೆಯಬೇಕಾದ ವಸ್ತುವಲ್ಲ, ಅದು ಅನುಭವಿಸಬೇಕಾದ ತತ್ವ. ಗಡಿಯಾರ ನಿಂತರೂ ಕಾಲ ನಿಲ್ಲುವುದಿಲ್ಲ, ಏಕೆಂದರೆ ಕಾಲವು ಗಡಿಯಾರದ ಮುಳ್ಳಿನಲ್ಲಿಲ್ಲ, ಅದು ನಮ್ಮ ಪ್ರಜ್ಞೆಯ ಅಗಾಧತೆಯಲ್ಲಿದೆ. ಈ ವಿಶಾಲ ಬ್ರಹ್ಮಾಂಡದ ಅನಂತತೆಯಲ್ಲಿ ನಮ್ಮ ಎಲ್ಲ ಗಡಿಯಾರಗಳು, ನಮ್ಮ ಎಲ್ಲ ಅಳತೆಗಳು ಕೇವಲ ಒಂದು ಸಣ್ಣ ಪ್ರಯತ್ನಗಳು ಮಾತ್ರ.
ಅದಕ್ಕಾಗಿ ಸಮಯವನ್ನು ಉಳಿಸಲು ಓಡುವುದನ್ನು ಬಿಟ್ಟು ಪ್ರತಿ ಕ್ಷಣವನ್ನು ಬದುಕಲು ಕಲಿಯೋಣ. ಕಾಲ ಅಳತೆಯ ಈ ಅದ್ಭುತ ಪ್ರಯಾಣದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಬ್ರಹ್ಮಾಂಡದ ಇನ್ನಷ್ಟು ರಹಸ್ಯಗಳನ್ನು ಅರಿಯಲು From Zero To Infinity channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.